ಹಾಯ್ ಎವ್ರಿವನ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನಿವತ್ತು ನನ್ನ ವೆಜಿಟೇಬಲ್ ಗಾರ್ಡನಲ್ಲಿದ್ದೀನಿ. ಯಾಕೆ ಹೇಳಿ, ಪಲ್ಯಕ್ಕೇನೂ ಇಲ್ಲ. ಸೊ ಆಗಿರುವಂತಹ ಒಂದು ಹೀರೆಕಾಯಿಯನ್ನು ಕಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಇದು ಸಣ್ಣ ಮಿಡಿ, ಇಲ್ಲಿ ದೊಡ್ಡ ಮಿಡಿಯಾಗಿದೆ. ಸೊ ಎಣ್ಣೆ ಹಾಕದೇನೆ ಹೀರೆಕಾಯಿ ಪಲ್ಯವನ್ನು ಮಾಡಿದ್ರೆ ತುಂಬ ಟೇಸ್ಟ್ ಆಗುತ್ತೆ. ಹಾಂ, ಇದೇನು ಮಂಗ ಮಂಗಲ ಈ ರೀತಿ ಹೇಳ್ತಿದ್ದೀರಾ ಅಂತ ಹೇಳ್ತಿದ್ದೀರಾ? ಓ, ಹೇಗೆ ಮಾಡೋದಂತ ಬನ್ನಿ ತೋರಿಸ್ತೀನಿ. ಈ ಹೀರೆಕಾಯಿ ಚೆನ್ನಾಗಿ ಬೆಳೆದಿದೆ. ಸೊ ಹಾಗಾಗಿ ಒಂದೇ ಒಂದು ಹೀರೆಕಾಯಿನ ಕಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಿರೋ ಕತ್ರಿ ತೊಗೊಬಂದಿದ್ದೀಯಾ ಮಂಗಲ ಅಂತ ಕೇಳಬೇಡಿ, ಯಾಕಂದರೆ ಇದು ನನ್ನ ಗಾರ್ಡನಿಗೆ ಬಳಸುವಂತಹ ಕತ್ರಿನೇ. ಸೊ ಇವತ್ತು ಫಸ್ಟ್ ಹೊಸದಾದ ಫಲವನ್ನು ಕಟ್ ಮಾಡ್ತಾಯಿದ್ದೀನಿ. ಇನ್ನೂ ಒಂದು ಮೂರ್ನಾಲ್ಕು ಹೀರೆಕಾಯಿ ಇದೆ. ಲಾಸ್ಟ್ ಒಂದು ವೀಡಿಯೋ ಕೂಡ ಮಾಡಿದ್ದೆ, ಅಪ್ಲೋಡ್ ಮಾಡೋಕ್ಕೆ ಆಗಿಲ್ಲ. ಹಾಗೆ ಈ ಹೀರೆಕಾಯಿಯಿಂದ ಎಣ್ಣೆ ಹಾಕದೆ ಪಲ್ಯವನ್ನು ಮಾಡ್ತೀನಿ, ಟೇಸ್ಟಾಗಿರುವಂಥದ್ದು. ನೀವು ಕೂಡ ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಆಯಿತಾ? ಚೆನ್ನಾಗಿ ಹೀರೆಕಾಯಿನ ತೊಳೆದ್ಬಿಟ್ಟು ಇದನ್ನು ನಾನು ಚೆನ್ನಾಗಿ ಇವಾಗ ಸಣ್ಣದಾಗಿ ಹೆಚ್ಕೋತಾ ಇದ್ದೀನಿ. ಬೆಂದ ಮೇಲೆ ಚೆನ್ನಾಗಿ ಇದು ಕರ್ಗೋಗುತ್ತೆ ಅಂತೇಳಿ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಹೆಚ್ಚಿಕೊಂಡಿದ್ದೇನೆ. ಒಂದು ಪಾತ್ರೆಯನ್ನು ಇಟ್ಟು ನೆನೆಸಿ ಇಟ್ಟಂತಹ ಬೇಳೆಯನ್ನು ಹಾಕೋತಾ ಇದ್ದೀನಿ. ಇದು ಬೇಳೆ ನಾನು ನೆನೆಸ್ಬೇಕಾದ್ರೇ ಚೆನ್ನಾಗಿ ತೊಳೆದು ಅದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ಒಂದು ಅರ್ಧ ಗಂಟೆಗಳ ಕಾಲ ನೆನೆಸಿದ್ದೆ. ಇದನ್ನು ಚೆನ್ನಾಗಿ ಒಂದು ಹತ್ತು ನಿಮಿಷಗಳ ಕಾಲ ಬೇಯೋಕ್ಕೆ ಬಿಡಬೇಕು. ನಾನಿಲ್ಲಿ ಎಣ್ಣೆನ ಬಳಸ್ತಾ ಇಲ್ಲ. ಓಕೆ, ಈಗ ಚೆನ್ನಾಗಿ ಬೇಳೆ ಹಾಫಾಗಿ ಬಾಯ್ಲ್ ಆಗಿದೆ. ಅದಾದಮೇಲೆ ಹೆಚ್ಚಿಟ್ಕೊಂಡಿರುವಂಥ ಹೀರೆಕಾಯಿನ ಹಾಕಿ ಇನ್ನೊಂದು ಐದು ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸಬೇಕು. ಉಪ್ಪನ್ನು ಹಾಕುವಂಥ ಅವಶ್ಯಕತೆ ಇಲ್ಲ, ಯಾಕಂದರೆ ನಾನು ಬೇಳೆನ ನೆನೆಸಬೇಕಾದ್ರೇ ಹಾಕಿದ್ದೆ. ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಈ ರೀತಿ ಈ ಸೆಕೆಗಾಲದಲ್ಲಿ ಆಯಿಲ್ ಇಲ್ಲದೇ ಆಹಾರವನ್ನು ಮಾಡಿ ತಿನ್ನುವುದನ್ನು ನೀವು ಕೂಡ ಕಲೀರಿ. ಹೀರೆಕಾಯಿ ಕೂಡ ತುಂಬ ಚೆನ್ನಾಗಿ ಬೆಂದಿದೆ. ಈಗ ಬೆಂದ ಮೇಲೆ ಸ್ವಲ್ಪ ನೀರು ನೀರಾಗೇ ಇರಲಿ. ಬೆಂದ ಮೇಲೆ ಇದಕ್ಕೆ ನಾನು ಕಟ್ ಮಾಡಿ ಇಟ್ಕೊಂಡಿರುವಂತಹ ಒಂದು ಟೊಮೆಟೊ, ಅಥವಾ ನೀವು ಅರ್ಧ ಬೇಕಾದರೂ ತೊಗೋಬೋದು, ಹಾಗೆ ಈರುಳ್ಳಿನ ಹಾಕೋತಾ ಇದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಳಿ.
ಫ್ರೈಯನ್ನು ಮಾಡಿ. ಸೊ ಇದು ಕೂಡ ಈಗ ಟೊಮೆಟೊ ಚೆನ್ನಾಗಿ ಬೇಯಬೇಕು ಅಂದರೆ ಮೇಲಿಂದ ಒಂದಿಷ್ಟು ಉಪ್ಪನ್ನು ಉದುರಿಸಿ ಒಂದು ಹತ್ತು ನಿಮಿಷಗಳ ಕಾಲ ಮತ್ತೆ ಬೇಯೋಕ್ಕೆ ಬಿಡಿ. ಟೊಮೆಟೊ ಈರುಳ್ಳಿ ಕೂಡ ಬೆಂದ ಮೇಲೆ ಅದಕ್ಕೆ ನಾನು ಒಂದು ಸ್ವಲ್ಪ ಕೊಬ್ಬರಿ ತುರಿ ಹಾಗೆ ಸೂಜಿ ಮೆಣಸನ್ನು ಹಾಕ್ಕೋತಾ ಇದ್ದೀನಿ ಖಾರಕ್ಕೆ. ನೀವು ಬೇರೆ ಅಂಗಡಿ ತಂದಿರುವಂಥ ಮೆಣಸನ್ನು ಕೂಡ ಬಳಸ್ಬೋದು, ಅದು ಭಾಳ ಹೀಟು ಅಂತ ಹೇಳ್ತಾರೆ. ಸೊ ಇಲ್ಲಿಗೆ ನಾವು ಪಲ್ಯಕ್ಕೆ ಆ್ಯಡ್ ಮಾಡುವಂತಹ ಎಲ್ಲವೂ ಕೂಡ ಕ್ರಮ ಮುಗೀತು. ಈಗ ನಾನಿಲ್ಲಿ ಯಾವುದೇ ಮಸಾಲೆ, ಚಾಟ್ ಮಸಾಲ, ಅದು ಮಸಾಲ, ಈ ಮಸಾಲ ಏನನ್ನು ಸೇರಿಸ್ತಾ ಇಲ್ಲ. ಕೊಬ್ಬರಿ ಹಾಕಿದ ಮೇಲೆ ಒಂದು ಎರಡು ನಿಮಿಷಗಳ ಕಾಲ ಹೀಗೆ ಫ್ರೈ ಮಾಡಿದರೆ ನಮ್ಮ ಪಲ್ಯ ರುಚಿಯಾಗಿರುವಂತಹ ಪಲ್ಯ ವಿತೌಟ್ ಆಯಿಲ್ ಈಗ ರೆಡಿ ಆಯಿತು. ನಾನು ಮೊನ್ನೆ ಎಬ್ಬಿಯಲ್ಲಿ ಹೀಗೆ ವಿಡಿಯೋಸನ್ನು ನೋಡಬೇಕಾದ್ರೆ ಒಂದು ಹಿಂದಿ ವಿಡಿಯೋವನ್ನು ನೋಡಿದೆ, ಬಿನಾ ಆಯಿಲ್ ಕೆ ಸಾತ್ ಸಬ್ಜಿ ಬನಾನಾ ಅಂತ ಹೇಳಿ. ನಾವು ಡೈಲಿ ಅದನ್ನೇ ಮಾಡೋದು, ಆದರೆ ಅವರಿಗದು ಬಹಳ ವಿಚಿತ್ರವಾಗಿರುವಂತಹದ್ದು ಫುಡ್ಡು ಅಂತ ಹೇಳ್ಬೋದು. ಅದ್ರ ಜೊತೆಗೆ ನಾನು ಹೀರೆಕಾಯಿ ಪಲ್ಯವನ್ನು ಮಾಡೋದು ಹೇಗೆ ವಿತೌಟ್ ಆಯಿಲ್ ಜೊತೆಗೆ ಅಂತ ಹೇಳಿ ತೋರಿಸೋಣ ಅನ್ನೋ ಒಂದು ಪ್ಲ್ಯಾನ್ ಬಂತು. ಸೊ ಹಾಗಾಗಿ ನಾನು ಈ ವಿಡಿಯೋವನ್ನು ಮಾಡಿ ನಿಮ್ಮ ಜೊತೆಗೆ ಹಂಚ್ಕೋತಿದ್ದೀನಿ. ನೀವು ಕೂಡ ಯಾವುದು ಆಯಿಲನ್ನೇ ಬಳಸಲಾರ್ದೆ ಹೀರೆಕಾಯಿ ಪಲ್ಯವನ್ನು ಬೇಳೆ ಜೊತೆಗೆ ಮಾಡಿ ನೋಡಿ, ಹಾಗೆ ತುಂಬ ಟೇಸ್ಟಿಯಾಗಿರುತ್ತೆ. ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಹಾಗೂ ಒಂದು ಕಮೆಂಟನ್ನು ಮಾಡೋದ್ರ ಮತ್ತು ಅಷ್ಟು ವಿಡಿಯೋವನ್ನು ಮಾಡೋಕ್ಕೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್. ಇನ್ನೊಂದು ವಿಡಿಯೋ ಜೊತೆಗೆ ನಾನು ನಿಮ್ಮ ಮುಂದೆ.